Maddur taluk Annur ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಜರುಗಿತು. ಸಭೆಯಲ್ಲಿ ಎಂಪಿಸಿಎಸ್ ಸರ್ವ ಸದಸ್ಯರು ಅಣ್ಣೂರು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಿವೇಶನ ಖರೀದಿಸಿ ಸಮುದಾಯ ಭವನ ನಿರ್ಮಾಣ ಮಾಡಬೇಕೆಂದು ಒಕ್ಕೊರಲಿನಿಂದ ಒತ್ತಾಯಿಸಿದರು. ಅಣ್ಣೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಎಪ್ಪತ್ತು ಲಕ್ಷ ಹಣವಿದ್ದು, ಸದರಿ ಹಣದಲ್ಲಿ ನಿವೇಶನ ಖರೀದಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ನಿವೇಶನ ದುಬಾರಿಯಾಗಲಿದೆ. ಹಾಗಾಗಿ ಕೂಡಲೇ ನಿವೇಶನ ಖರೀದಿ ಮಾಡಿ ಸಮುದಾಯ ಭವನ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರತಾಪ್ ಗೌಡ ಜಮಖರ್ಚಿನ ವರದಿ ವಾಚಿಸಿ, ಸಂಘವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಗಳಿಸಿರುವುದಾಗಿ ತಿಳಿಸಿದರು. ಇನ್ನು ಮನ್ಮುಲ್ ಮಾಜಿ ನಿರ್ದೇಶಕ ಎಸಿ ಸತೀಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಅಣ್ಣೂರು ಹಾಲು ಉತ್ಪಾದಕರ ಸಹಕಾರ ಸಂಘವು ತಾಲೂಕಿನಲ್ಲಿ ಉತ್ತಮ ಸಂಘವೆಂದು ಹೆಸರು ಗಳಿಸಿದ್ದು, ಮುಂದೆಯೂ ಕೂಡ ಇದೇ ರೀತಿ ಉತ್- ಉತ್ಪಾದಕರು ಸಹಕಾರ ನೀಡುವ ಮೂಲಕ ಮತ್ತಷ್ಟು ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು. ಸಂಘದ ಅಧ್ಯಕ್ಷ ಉಮೇಶ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಸಂಘಕ್ಕೆ ಉತ್ಪಾದಕರು ಉತ್ತಮ ಗುಣಮಟ್ಟದ ಹಾಲು ಪೂರೈಕೆ ಮಾಡಿದ್ದಲ್ಲಿ ಸಂಘದ ಆದಾಯ ವೃದ್ಧಿಸಲಿದೆ. ಉತ್ಪಾದಕರ ಅಭಿವೃದ್ಧಿಗೆ ಅಗತ್ಯವಿರುವ ಸೌಕರ್ಯಗಳನ್ನು ನೀಡಲು ಸಿದ್ಧರಿದ್ದು, ಸಂಘದ ಆಡಳಿತ ಮಂಡಳಿಗೆ ಮನವಿ ಪತ್ರ ಸಲ್ಲಿಸಿದ್ದಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಸಂಘಕ್ಕೆ ಹೆಚ್ಚು ಎಮ್ಮೆ ಹಾಲು ಪೂರೈಸಿದ ಸುಷ್ಮಾ ಕುಮಾರ್, ಸವಿತಾ ಮಹಾಲಿಂಗ, ಮೀನಾ ಪಾಪಣ್ಣ, ಹಸುವಿನ ಹಾಲು ಪೂರೈಕೆ ಮಾಡಿದ ಎನ್ ನಾಗರತ್ನ, ಶ್ರೀಕಂಠೇಗೌಡ, ತಮ್ಮೇಗೌಡ, ಪವಿತ್ರ ಸತೀಶ್ ಅವರಿಗೆ ಕ್ರಮವಾಗಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳಾಗಿ ಮೂರುವರೆ ಸಾವಿರ, ಎರಡೂವರೆ ಸಾವಿರ, ಒಂದೂವರೆ ಸಾವಿರ ರು ನಗದು ಬಹುಮಾನವನ್ನು ಸೋಮವಾರ ಸಂಜೆ ಐದು ಗಂಟೆಗೆ ವಿತರಣೆ ಮಾಡಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷೆ ನಾಗರತ್ನಮ್ಮ, ನಿರ್ದೇಶಕರಾದ Bommaiah, K Shivakumar, Marankegowda, S Sunil, A Sunil, Revanna, Shankar, Boraiah, H N Asha, ಸಿಬ್ಬಂದಿಗಳಾದ ರವಿ, K Sunil, M Manoj ಉಪಸ್ಥಿತರಿದ್ದರು.
ಭಾಳ ಇದು ಕೊಟ್ಟಿದ್ದಾರೆ, ಭಾಳ ಒಳ್ಳೆ ರೀತಿ ಬರ್ತದೆ ಕೇಳಿ. ನಿಮ್ಗೇನು ಇವಾಗ ಮೊದಲು ಒಂದು ಚೌಲ್ಟ್ರಿ ಮಾಡಬೇಕು ಅಂತ ಈ ಮಠದೊಡ್ಡಿ, ಚಾಕನಹಳ್ಳಿ, ಚಿಕ್ಕ ಊರು, ಎರಡೆರಡು ಬೀದಿ, ಎರಡು ಬೀದಿ ಇರುವಂಥ ಊರುಗಳಲ್ಲಿ ಒಂದು ಚೌಲ್ಟ್ರಿ ಆಗೈತೆ. ಇಲ್ಲೂ ನಮ್ಮ ಸಂಘದಲ್ಲೂ ಸಹ ಒಂದು ಎಪ್ಪತ್ತು ಅರವತ್ತೈದು ಎಪ್ಪತ್ತು ಲಕ್ಷ ರೂಪಾಯಿ ಬಾಕಿ ಕ್ರೆಡಿಟ್ ಕೊಟ್ಬಿಟ್ಟಿದೆ ಅಂತ ಎಫ್ ಡಿ ಇದೆ. ಒಂದು ಮೂವತ್ತು lakh D C bank S B ಅಕೌಂಟಲ್ಲಿ ದುಡ್ಡಿದೆ. ಇದನ್ನು ಬಳಸ್ಕೊಂಡು ನಿಮ್ಮ ಮತ್ತು ಆಡಳಿತ ಮಂಡಳಿ ಇವರೆಲ್ಲರೂ ಸೇರಿ ಒಂದು ಸುಮಾರು ಇರುವಂಥ ಬಡವರಿಗೊಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಚೌಲ್ಟ್ರಿನ ಮಾಡೋಕ್ಕೆ ಆಡಳಿತ ಮಂಡಳಿ ಪ್ರಯತ್ನ ಪಡ್ತದೆ ಅಂತ ಹೇಳ್ತಾ, ನನ್ನ ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ.